ಯಾಕೆ ಅಂದರೆ ನಾನು ಫಸ್ಟ್ ಟೈಮ್ ಸಿನಿಮಾ ಅಂದರೆ ಗೊತ್ತಿರಲಿಲ್ಲ. ಸೊ ಇಲ್ಲಿ ನಾನು ಆ್ಯಕ್ಟಿಂಗ್ ಅಂತ ಊರಿಂದ ಬಂದಿದ್ವಿ, ಸಿನಿಮಾಗೆ ಸೇರೋದು ಗೊತ್ತಿಲ್ವಲ್ಲ. ಫಸ್ಟ್ ಟೈಮ್ ನನಗೆ ದುನಿಯಾ ವಿಜಯ್ ಅವರು ದೇವರು ಅಂತ ಒಂದು ಸಿನಿಮಾದಲ್ಲಿ ಸಾರ್ ಬ್ಯಾನರಲ್ಲಿ ನಡೀತು, ಅದರಲ್ಲಿ ಒಂದು ಪಾತ್ರ ಕೊಡಿಸಿದ್ರು. ಆವಾಗ ನಾನು ಫಸ್ಟ್ ಟೈಮ್ ಇಂಡಸ್ಟ್ರಿಯಲ್ಲಿ ನೋಡಿದೆ ಇನ್ನೂರು ರೂಪಾಯಿ ಕನ್ವೆನ್ಸ್, ಅದು ರಾಕ್ಲೈನ್ ಸಾರ್ ಕಡೆಯಿಂದ. ಸೊ ಆ ಸಂಸ್ಥೆಗೆ ತಿರ್ಗಾ ನಾನು ಡೈಲಾಗ್ ರೈಟ್ರಾಗಿ ನನಗೆ ತರುಣ್ ಸಾರು ಮತ್ತು ಜಡೇಶ್ ಸಾರ್ ಕರ್ಕೊಂಡು, ನನಗೆ ತರುಣ್ ಸರ್ ಬರ್ಸೋವಾಗ ಅಷ್ಟು ಗೊತ್ತಾಗಲಿಲ್ಲ ಏನಕ್ಕೆ ಇಷ್ಟು ಬರ್ಸ್ತಾವ್ರೆ ಅಂತ. ಸೊ ಆಮೇಲೆ ಈ ಇವತ್ತಿನ ದಿನ ಗೊತ್ತಾಗ್ತಾಯಿದೆ. ಮತ್ತು ಜನ ರಿಸೀವ್ ಮಾಡ್ಕೊಂಡಿದ್ದ ರೀತಿ, ಎಸ್ಪೆಷಲಿ ರೈತರು, ಅವರು ಸಬ್ಜೆಕ್ಟು, ಅವರು ಇದು, ಅವ್ರ ಮಾತು ಅಂತ ಹೇಳಿದಾಗ ಅವರು ಯಾವತ್ತೂ ಕೈ ಹಿಡಿತಾರೆ. ಸೊ ನಾವು ಯಾವುದೇ ಸಕ್ಸಸ್ಸು ಮತ್ತೊಂದನ್ನು ಅವ್ರಿಗೆ ಅರ್ಪಿಸ್ತಾ ಇದ್ದೀವಿ.
Jalesh sir.
ಮೋನ, ನನಗೆ ಕಂಫರ್ಟೇಬಲ್ ಆಗಲ್ಲ ಮಗ, ಅದಕ್ಕೆ ಹೇಳ್ತಿರೋದು.
ಸರ್ ಸ್ವಲ್ಪ ಸೈಡು ಡೌನು ಸರ್, ಸ್ವಲ್ಪ ಈ ಕಡೆ ತಿರುಗಿ ಸರ್.
ಬಾ ಮಗ, ಅವ್ರೇನೋ ಹೋಗ್ತಾರೆ ಅಂತ ನೀನು ಹೋಗ್ತಿಲ್ಲ ಮಗ. ಎಳಿ ಮಗ, ಅವ್ರು ಮುಂದೆ ಹೋದ್ರು ಮುಂದೆಗಡೆ.
ಹಾಂ ಸರ್. ಅಣ್ಣ, ನೀನು ಇಲ್ಲಿ ಟ್ರೈಪಾಡ್ ಹಾಕೊಂಡು ನಿಂತ್ಕೋತೀಯಲ್ಲ ಅಣ್ಣ. ಏ ಸ್ವಲ್ಪ ಟಚ್ಚರ್ ನಿಂದೆ ಬೀಳುತ್ತೆ ಐಟಮ್.
ಬ್ರದರ್, ಕ್ಯಾಮ್ರಾ ಬರ್ತಾ ಇದೆ ಬ್ರದರ್ ನಿಂದು.
ಅದಕ್ಕೆ ಕೈಗೆ ಎತ್ಕೊಂಡ್ರೆ ನೀನು ಹೈಟಲ್ಲಿ ನುಕ್ಕೋಬೋದು ಚೂರು. ನನ್ನ ಕೈ, ನನ್ನ ಕ್ಯಾಮ್ರಲ್ಲ.
ಅಲ್ಲ, ಇವ್ರದ್ದು.
ಓಕೆ ಓಕೆ, ನಾನೇನಪ್ಪ ನನ್ನ ಕ್ಯಾಮ್ರಾ ಬರ್ತೈತೆ.
ಒಂದು ಇಟ್ಕೊಡ. ಗಾಡಿ ಮೂರ್ ಕಲರ್ ಇದೆ.
ಸರ್ ಸರ್
ಅದಕ್ಕೆ ಯಾರ್ಯಾರು ಯಾವ ಕೀ ಎತ್ಕೊಂಡು ಆನ್ ಮಾಡ್ತಾರೋ ಆ ಕಾರ್ ಅವರು. ಬಾಲ ಇಷ್ಟ ಬಂದಿದ್ದು ಕೀ ಎತ್ಕೊಂಡು. ಅಣ್ಣ, ಅದು ಕೊಟ್ಬಿಡಿ, ಅದು ಒಂದು ನಿಮಿಷ ಇಟ್ಕೊಳ್ಳಿ. ಇಟ್ಕೊಳ್ಳಿ. ಹಾ, ಬಾ, ಇಲ್ಲ, ಇಟ್ಕೊಳ್ಳಿ, ಬಾಯ್. ಯಾವ ಕೀ ಬೇಕು ಇಟ್ಕೋ.
ಏ, ಕ್ಯಾಮ್ರಾ ಡೌನ್ ಮಾಡಿ ಮುಂದೆ ಇರೋರು.
ಏ ಸರಿ ಸರಿ.
ಆರಾಮಾಗಿ. ತಡೆ, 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 ತಡೆ.
ಪ್ರಶಾಂತ್.